ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಕಿಚ್ಚನ ಸಾರಥ್ಯದಲ್ಲಿ ಶುರುವಾಗ್ತಿದೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಇತ್ತೀಚೆಗೆ ರಿಲೀಸ್ ಆದಂತಹ ಪ್ರೊಮೋ ನೋಡಿದ್ರೇನೆ ಹೇಳ್ಬೋದು, ಈ ಸಲದ ಬಿಗ್ ಬಾಸ್ ಹೊಸ ಕಾನ್ಸೆಪ್ಟ್ ಜೊತೆ ಬರ್ತಿದೆ ಅಂತ. ಪ್ರೊಮೋ ಕೂಡ ಅಷ್ಟೇ ಕ್ರಿಯೇಟಿವ್ ಆಗಿ ರೆಡಿ ಮಾಡಿದ್ದಾರೆ. ಎರಡು ವಿಡಿಯೋ ಕೂಡ ಮೊದಲ ದಿನವೇ ಫಿಫ್ಟೀನ್ ಮಿಲಿಯನ್ಕಿನ ಹೆಚ್ಚಿನ ವ್ಯೂಸ್ ಪಡ್ಕೊಂಡು ಜನಮನ್ನಣೆ ಪಡೆದಿದೆ. ಇನ್ನು ಕ್ರೇಜ್ ಬಗ್ಗೆ ಹೇಳುವುದೇ ಬೇಡ. ಹಿಂದಿನ ಸೀಸನ್ಗೆ ಹೋಲಿಕೆ ಮಾಡಿದ್ರೆ ಈ ಸೀಸನ್ ಶುರುವಾಗುವ ಮೊದಲೇ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಜನ ತುಂಬಾನೇ ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ. ಇನ್ನು ಈ ಸೀಸನ್ನಿನ ಕಂಟೆಸ್ಟೆಂಟ್ ವಿಚಾರಕ್ಕೆ ಸಂಬಂಧಿಸಿದಂತೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅಂತ ಒಂದು ಸ್ಮಾಲ್ ಹಿಂಟ್ ಸಿಕ್ಕಿದೆ. ಯಾರೆಲ್ಲ ಇಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ಕನ್ನಡ ಚಿತ್ರರಂಗದಲ್ಲಿ ಕಾಕ್ರೋಚ್ ಎಂದೇ ಫೇಮಸ್ ಆಗಿರುವ ಸುದಿ ಈ ಸೀಸನ್ ನಲ್ಲಿ ಕಂಟೆಸ್ಟೆಂಟ್ ಆಗಿ ಜಾಯ್ನ್ ಆಗಲಿದ್ದಾರೆ. ಹಾಗೇನೆ ನಟಿ ಸ್ಪಂದನ ಸೋಮಣ್ಣ ಅವರು, ರೀಸೆಂಟ್ಲಿ ರಿಲೀಸ್ ಆದಂತಹ ಮನದ ಕಡಲು ಸಿನಿಮಾದ ನಟಿ ರಾಶಿಕಾ ಶೆಟ್ಟಿ, ರಾಮಚಾರಿ ಸೀರಿಯಲ್ ಆರ್ಟಿಸ್ಟ್ ಮೌನ ಗುಡ್ಡೆಮನೆ, ಅಷ್ಟೇ ಅಲ್ಲ ರೀಲ್ಸ್ ಮಾಡಿನೇ ಫೇಮಸ್ ಆಗಿರುವ ಭೂಮಿಕಾ ಬಸವರಾಜ್ ಕೂಡ ಈ ಸೀಸನಿನ ಕಂಟೆಸ್ಟೆಂಟ್ ಅಂತ ಮಾಹಿತಿ ಸಿಕ್ಕಿದೆ. ಇದಿಷ್ಟು ನಮಗೆ ಸಿಕ್ಕಿರುವಂತಹ ಕನ್ಫರ್ಮ್ ಲಿಸ್ಟ್. ಇದರ ಜೊತೆಗೆ ಶ್ರೇಯಸ್ ಮಂಜು ಕೂಡ ಬರ್ತಿದ್ದಾರೆ ಅಂತ ಸುದ್ದಿ ಇದೆ. ನೋಡೋಣ ಯಾರೆಲ್ಲ ಬರ್ತಾರಂತ. ಇನ್ನು ಈ ಬಾರಿಯ ಬಿಗ್ ಬಾಸ್ ಕನ್ನಡ ಕನ್ನಡತನಕ್ಕೆ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಹೆಚ್ಚು ಒತ್ತು ನೀಡುವ ಪ್ರೊಮೋ ಕೂಡ ನೋಡಿರ್ಬೋದು ನೀವು. ಇನ್ನು ಕಿಚ್ಚ ಸುದೀಪ್ ಅವರ ಬಗ್ಗೆ ಏನು ಹೇಳ್ಬೇಕಂತಿಲ್ಲ, ನಿಮ್ಗೆ ಗೊತ್ತಿದೆ. ಸುದೀಪ್ ಅವರು ಸ್ಟೇಜ್ ಮೇಲೆ ಬಂದ್ರೆ ಎದುರುಗಡೆ ಅಣ್ಣ ಇರ್ಲಿ ತಮ್ಮ ಇರ್ಲಿ ಆಟ ಮುಖ್ಯ ಅನ್ನೋ ವ್ಯಕ್ತಿ ಅವರು. ಆ ಒಂದು ಕಾರಣಕ್ಕೆ ಇಷ್ಟು ಸೀಸನ್ ಕೂಡ ಹಿಟ್ ಆಗ್ತಾ ಬಂದಿದ್ದು. ಓಕೆ, ಏನೇ ಇರಲಿ ಅಭಿನಯ ಚಕ್ರವರ್ತಿಯನ್ನು ಅದ್ದೂರಿಯಾಗಿ ಸ್ವಾಗತ ಮಾಡುವುದಕ್ಕೆ ಸ್ಟೇಜ್ ರೆಡಿಯಾಗಿದೆ. ಈ ಸೀಸನ್ ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಗೈಸ್.